ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಇಡ್ಲಿ ಆಯಿತು, ಈಗ ಹೋಳಿಗೆಯಲ್ಲೂ ಪ್ಲಾಸ್ಟಿಕ್ ಬಳಕೆ ಮಾಡ್ತಿರೋದ್ರಿಂದ ವಿಷಕಾರಿ ಅಂಶ ಸೇರ್ಕೊಳ್ತಾ ಇದೆ ಎಂಬ ಆರೋಪ ಕೇಳಿಬಂದಿದೆ. ಅಷ್ಟೇ ಅಲ್ಲ, ಬೆಲ್ಲ ಕೂಡ ಸೇಫ್ ಅಲ್ಲ ಎಂಬ ಆತಂಕಕಾರಿ ವಿಚಾರ ಬೆಳಕಿಗೆ ಬಂದಿದೆ.
ಹಬ್ಬಕ್ಕೆ ಹೋಳಿಗೆ ತಿನ್ಬೇಕು ಅಂತಿದ್ರೆ ಒಮ್ಮೆ ಎಚ್ಚರವಹಿಸಿ. ಯಾಕಂದ್ರೆ ಅಂಗಡಿಗಳಲ್ಲಿ ರೆಡಿಮೇಡ್ ಹೋಳಿಗೆ ತಯಾರಿಕೆಯಲ್ಲೂ Single Use Plastic ಬಳಸಲಾಗ್ತಿದೆ. ಹೀಗಾಗಿ ಹೋಳಿಗೆ ಅಂಗಡಿಗಳ ಮೇಲೆ Bengaluru ಮತ್ತು Mysuru ಇನಲ್ಲಿ ಆಹಾರ ಇಲಾಖೆ ದಾಳಿ ನಡೆಸಿದೆ. ಪ್ಲಾಸ್ಟಿಕ್ ಬಳಸ್ತಿರುವ ಅಂಗಡಿಗಳಿಗೆ Mysuru ಲ್ಲಿ Notice ಕೊಡಲಾಗಿದೆ. ಇನ್ನು ಸಿಹಿ ಖಾದ್ಯ ಪ್ರಿಯರಿಗೆ ಶಾಕಿಂಗ್ ಸಂಗತಿ ಹೊರಬಿದ್ದಿದೆ. ನೀವು ತಿನ್ನುವ ರುಚಿ ರುಚಿಯಾದ ಬೆಲ್ಲವು ಅನ್ಸೇಫ್ ಅಂತ ಆರೋಗ್ಯ ಇಲಾಖೆ ಹೇಳಿದೆ. ಫೆಬ್ರವರಿಯಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬೆಲ್ಲದ ಸ್ಯಾಂಪಲ್ಸ್ ಪಡೆದಿದ್ರು. ಬೆಲ್ಲದ 600ಕ್ಕೂ ಹೆಚ್ಚು ಸ್ಯಾಂಪಲ್ಸ್ಗಳಲ್ಲಿ 200ಕ್ಕೂ ಹೆಚ್ಚು ಸ್ಯಾಂಪಲ್ಗಳಲ್ಲಿ ಸಲ್ಫರ್ ಡೈಆಕ್ಸೈಡ್ ರಾಸಾಯನಿಕ ಬಳಸಲಾಗ್ತಿದೆ ಅಂತ ವರದಿ ಬಂದಿದೆ. ಅಷ್ಟೇ ಅಲ್ಲ, ಟೊಮ್ಯಾಟೊ ಸಾಸ್ ಸ್ಯಾಂಪಲ್ಸ್ ಕೂಡ ಅಸುರಕ್ಷಿತವಾಗಿದೆ. ಇದರ ಜೊತೆಗೆ ಕರಿದ ಬಟಾಣಿ, ಶೇವು, ಚಿಪ್ಸ್ ಸೇರಿ 8 ಆಹಾರಗಳು ಅಸುರಕ್ಷಿತವಾಗಿವೆ.
ಈಗ ಕೂಡ ಸುಮಾರು 600 ಬೆಲ್ಲದ ಒಂದು ಮಾದರಿಗಳನ್ನು ಈಗಾಗಲೇ ಆರೋಗ್ಯ ಇಲಾಖೆ ಪರಿಶೀಲನೆ ಮಾಡಿರ್ತಕ್ಕಂಥ, ಇದರಲ್ಲಿ 200ಕ್ಕೂ ಹೆಚ್ಚು ಒಂದು ಬೆಲ್ಲದ ಒಂದು ಮಾದರಿಗಳು ಏನಾಗಿದೆ ಅಂದರೆ ಅದರಲ್ಲಿ ಕಲರ್ ಬರಲಿಕ್ಕೆ, ಅಂದರೆ ಬಣ್ಣ, ಉತ್ತಮವಾದ ಬಣ್ಣ ಬರಲಿಕ್ಕೆ ಅದರಲ್ಲಿ ಒಂದು ಕೆಮಿಕಲನ್ನು ಬಳಸ್ತಾರೆ.
ಈ ಬಗ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನನ್ನ ಬಳಿ ಸಂಪೂರ್ಣ ವರದಿ ಬಂದಿಲ್ಲ ಎಂದು ಹೇಳಿದ್ದು, ವರದಿ ಬಂದ ಬಳಿಕ ಎಲ್ಲವನ್ನ ಜನರಿಗೆ ತಿಳಿಸ್ತೇವೆ ಅಂತ ಹೇಳಿದ್ದಾರೆ.
ನೋಡಿ, ನನ್ನ ಹತ್ರ ಇನ್ನೂ ಪೂರ್ತಿ ವರದಿ ಬಂದಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಪ್ರತಿ ಸಲ ಈ ಥರ ಪ್ರತಿ ತಿಂಗಳು ಎಲ್ಲ ಕಡೆ ಈ ಥರ ಪರೀಕ್ಷೆಗಳು ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಪೂರ್ತಿ ಮಾಹಿತಿ ಬಂದ ಮೇಲೆ ನಾನು ತಿಳ್ಕೊಂಡು ರಿಯಾಕ್ಟ್ ಮಾಡ್ತೀನಿ.
ಸದ್ಯ ಬೆಲ್ಲದಲ್ಲಿ ಬಳಸುವ ಸಲ್ಫರ್ ಡೈಆಕ್ಸೈಡ್ನಿಂದ ಮನುಷ್ಯನ ಎಲುಬಿನ ಶಕ್ತಿ ಕಡಿಮೆ ಆಗ್ತಿದೆ. ಮೂಳೆ, ಎಲುಬು, ನರಗಳಲ್ಲಿ ಶಕ್ತಿ ಕಡಿಮೆ ಆಗುತ್ತದೆ. ಮೂಳೆಗಳ ಶಕ್ತಿ ಕಡಿಮೆ ಆಗಿ ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು ಹೆಚ್ಚಾಗುತ್ತೆ ಎಂಬ ಆಘಾತಕಾರಿ ಸಂಗತಿ ಹೊರಬಿದ್ದಿದೆ. ವಿನಯ್, TV9, Bengaluru.